ಮೂರನೇ ಬಾರಿ ಸಿದ್ದಣ್ಣ ಅಂತ.
ಗೋವಿಂದ, ಅಂದ್ರಾಳ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಆನಂದ್, ಕುರ್ವಕ್ಕ ಗ್ರಾಮ ಪಂಚಾಯತಿ, ಕುರ್ವಕ್ಕ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಆನಂದ್.
ಏನು ಹೆಸರು? ಆನಂದ್.
ಆನಂದ್.
ತಾಲೂಕು ಅರಸೀಕೆರೆ ತಾಲೂಕು ಬೋವಿ ಸಮಾಜ ಮುಖಂಡರು, ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು.
ಪುಣ್ಯಕೋಟಿ ಅಂತ ಅರಸೀಕೆರೆ ನಗರದಲ್ಲಿ ಕಾರ್ಯಕರ್ತರಾಗಿದ್ದಾರೆ.
ಸರ್ ಯುವರಾಜು, ಅರಸೀಕೆರೆ ನಗರಸಭೆ ಸದಸ್ಯರು.
ಗ್ರಾಮ ಪಂಚಾಯತಿ ಸದಸ್ಯರು.
ಗುರುಮೂರ್ತಿನಾ?
ಸಂಗೊಳ್ಳಿ ಗ್ರಾಮ, ಗಂಡಗೆರೆ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು.
ಏನು ಹೆಸರು? ಮೂರ್ತಿ ಭೋವಿ.
ಕೊರಡಿ ಗ್ರಾಮ ಪಂಚಾಯತ್ ಸದಸ್ಯರು, ಎರಡನೇ ಬಾರಿ.
ಶಿವಶಂಕರ್.
ಸರ್. ಕಾಚಿಘಟ್ಟ ಗ್ರಾಮ ಪಂಚಾಯತ್ ಸದಸ್ಯರು.
ನಾವು ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಒಂದು ಕಾರ್ಯಕ್ರಮನ ನಾವು ಯಾಕೆ ಆಯೋಜಿಸಿದ್ದೀವಿ ಅಂದರೆ, ಈ ಹಿಂದೆ ಕೆಲವು ದಿನಗಳ ಹಿಂದೆ ಈ ಅಮ್ನಟ್ಟಿ ಅಜ್ಜಪ್ಪ ಅನ್ನೋ ವ್ಯಕ್ತಿ ತನ್ನ ಸ್ವಂತ ವ್ಯವಹಾರಕ್ಕೆ ಜಾತಿಯ ಹೆಸರನ್ನು ಬಳಸ್ಕೊಂಡಿರೋ ಉದ್ದೇಶದಿಂದ ನಾವು ಇವತ್ತು ನಮ್ಮ ಸಮಾಜದವರೆಲ್ಲ ಸೇರಿ ಆ ವ್ಯಕ್ತಿ ವಿರುದ್ಧ ಪೊಲೀಸ್ ಇಲಾಖೆಗೆ ಒಂದು ದೂರು ದಾಖಲು ಮಾಡಿ, ಆ ವ್ಯಕ್ತಿನ ಈಗ ಏನು ಹಾಲಿ ಅಧ್ಯಕ್ಷರು ಅಂತ ಹೇಳಿ ಅವರು ಇದ್ದಾರೆ ದುಮ್ಮೇನಹಳ್ಳಿ ಪಂಚಾಯತಿ, ಆ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಿಳಿಸ್ಬೇಕು, ರಾಜೀನಾಮೆ ಕೊಡಿಸ್ಬೇಕು. ಈ ವ್ಯಕ್ತಿ ಆ ಮಾತಾಡಿರೋ ಅವಾಚ್ಯ ಶಬ್ದಗಳನ್ನ ಕೇಳಿದ್ರೆ ಈ ವ್ಯಕ್ತಿ ಒಬ್ಬ ಅಧ್ಯಕ್ಷ ಆಗಕ್ಕೆ ಅನಾಲಾಯಕ ಅಂತ ಹೇಳಿ ನಾವು ಅನ್ಕೊಂತೀವಿ. ಯಾಕೆಂದ್ರೆ ಆ ಒಂದು ಯಾರ ಹತ್ರ ಸಾಲ ಮಾಡಿದ್ದಾನೆ ಆ ವ್ಯಕ್ತಿ. ಆ ಸಾಲ ಮಾಡಿರೋದಕ್ಕೆ ಆ ವ್ಯಕ್ತಿ ಆ ಫೋನಲ್ಲಿ ಸಾಲ ಕೇಳಿದ್ದಾರೆ ಅಂತ ಹೇಳೋದಕ್ಕೆ ಆ ವ್ಯಕ್ತಿ ಬಳಸಿರೋ ಪದಗಳನ್ನ ನೋಡಿದ್ರೆ ಈ ವ್ಯಕ್ತಿ ಈ ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತೀವಿ. ಒಂದು, ಈ ವ್ಯಕ್ತಿ ವ್ಯವಹಾರ ಏನೇ ಇರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಆ ವ್ಯಕ್ತಿ ರಾಜಕೀಯ ಏನೇ ಇರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಜಾತಿಯನ್ನ, ನಮ್ಮ ಜಾತಿಯವ್ರನ್ನ ಕರ್ಕೊಂಡೋಗಿ ಹಣ ವಸೂಲಿ ಮಾಡೋಣ ಬಾ ಅಂತ ಕರಿತಾನಲ್ಲ, ಇನ್ನು ಈಗ ನಮ್ಮ ಜಾತಿಯವರಿಂದಲೇ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಇವರು ನಮ್ಮ ಊರುಗಳಿಲ್ವಾ ಗ್ರಾಮ ಪಂಚಾಯತಿಲಿ? ಈ ವಿಚಾರವಾಗಿ ನಾವು ನಮ್ಮ ಸಮಾಜದವರೆಲ್ಲ ಸೇರಿ ಇವತ್ತು ನಾವೊಂದು ಮಾಧ್ಯಮ ಮಿತ್ರ ಹತ್ರ ಹಂಚ್ಕೊಳ್ಳೋಣ ಅಂತ ಕರೆದಿದ್ದೀವಿ. ಇನ್ನು ಮುಖಂಡರುಗಳಿದ್ದಾರೆ, ಒಬ್ಬೊಬ್ಬರಾಗಿ ಆ ವಿಚಾರನ ನಿಮಗೆ ತಿಳಿಸ್ಕೊಡ್ತಾರೆ.
ಈಗ ಇವತ್ತು ನಮ್ಮ ಸಮಾಜದ ಬಂಧುಗಳೆಲ್ಲ ನಾವು ಇಲ್ಲಿ ಸೇರ್ತಕ್ಕಂಥ ವಿಚಾರ ನಮ್ಮ ಪುಣ್ಯಕೋಟಿಯವರು ಹೇಳಿದಾಗೆ, ಈ ಹಿಂದೆ ಕೆಲವು ದಿನಗಳ ಹಿಂದೆ ಅಮ್ಮನಹಟ್ಟಿ ಅಜ್ಜಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಯಾದವ ಸಮಾಜದವರು, ಇವತ್ತು ಮಾತಾಡ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿದೆ, ಆಡಿಯೋದಲ್ಲೂ ಕೂಡ ಬಂದಿದೆ. ಇವತ್ತು ಯಾದವ ಸಮಾಜ ಮತ್ತು ಬೋವಿ ಸಮಾಜ ಬೇರೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾದವ ಸಮಾಜದ ಜೊತೆ ನಾವು ಎಷ್ಟು ಒಡನಾಡಿಯಾಗಿದ್ದೀವಿ, ಎಷ್ಟು ಅನ್ಯೋನ್ಯತೆಯಿಂದ ಇದ್ದೀವಿ. ಯಾದವ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಯಾದವ ಸಮಾಜ ಒಂದು ದೈವಭಕ್ತವಾದಂಥ ಸಮಾಜ ಅದು. ಶ್ರೀಕೃಷ್ಣ ಪರಮಾತ್ಮ ಇರ್ತಕ್ಕಂಥ ಒಂದು ಆ ಒಂದು ಸಮಾಜ ಶ್ರೀಕೃಷ್ಣ ಪರಮಾತ್ಮನ ಅಡಿಯಲ್ಲೇ ಹೋಗ್ಬೇಕು ಅವರು. ಯಾಕೆಂದರೆ ಶ್ರೀಕೃಷ್ಣ ಪರಮಾತ್ಮನು ಕೂಡ ಅವರು ದೇವರು, ಎಲ್ಲರಿಗೂ ಕೂಡ ದೇವರವರು ಅಂತ ಒಂದು ಸಮಾಜದಲ್ಲಿ ಹುಟ್ಟಿ ಈಗ ನಮ್ಮಂತ ಈಗ ಕೆಲವು ವಿಚಾರಗಳಲ್ಲಿ ಅವರು ಮಾತಾಡ್ತಾರೆ, ಕೆಲವು ವಿಡಿಯೋಗಳನ್ನ ನಾವು ನೋಡಿದ್ದೀವಿ. ದಲಿತರಿಗೆ ಅನ್ಯಾಯ ಆಗಿದೆ, ದಲಿತರಿಗೆ ಹಾಗಾಗಿದೆ ಹೀಗಾಗಿದೆ ಅಂತ ಮಾತಾಡ್ತಾರೆ. ಅವರ ಕೆಲವು ವಿಡಿಯೋಗಳೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾವು ಇವತ್ತಿನವರೆಗೂ ಕೂಡ ನಾವು ಇಂಥ ಮೀಡಿಯಾದಲ್ಲಾಗಲಿ, ಸೋಷಿಯಲ್ ಮೀಡಿಯಾದಲ್ಲಾಗಲಿ, ಪೇಪರಲ್ಲಾಗಲಿ ಅವ್ರು ಎಷ್ಟೇ ಏನೇ ಬಿಟ್ಟರು ಕೂಡ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇಲ್ಲಿವರೆಗೂ ಬಂದಿರಲಿಲ್ಲ. ಈ ಕೆಲವು ಸಂದರ್ಭದಲ್ಲಿ ನಾವು ಬರಲೇಬೇಕಾದಂಥ ಸಂದರ್ಭ ಇದು. ಯಾಕೆಂದರೆ ಇವತ್ತು ನಾವು ಮೊದಲನೇದಾಗಿ ನಾವು ಯಾದವ ಸಮಾಜದಕ್ಕೆ ಫಸ್ಟ್ ಕ್ಷಮೆ ಕೇಳ್ತೀನಿ, ನಾನೇನಾದರೂ ತಪ್ಪು ಮಾತಾಡಿದೆ. ಯಾಕೆಂದರೆ ಅವರಲ್ಲಿ ಇರ್ತಕ್ಕಂಥ ಭಾವನೆ, ಆ ಸಮಾಜದಲ್ಲಿ ಇರ್ತಕ್ಕಂಥ ದೈವಭಕ್ತಿ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ತುಂಬ ಒಳ್ಳೆ ಸಜ್ಜನಿಕೆ ಜನ ಇರ್ತಕ್ಕಂಥ ಸಮಾಜದಲ್ಲಿ ಇಂಥವ್ರೊಬ್ಬರು ಇದ್ದಾರೆ. ಯಾರು ಕೂಡ ಈ ಸಮಾಜದವರು ಅನ್ಯತಾ ಭಾವಿಸೋದು ಬೇಡ. ಯಾಕೆಂದರೆ ನಾನು ರಾಜಕೀಯ ಸ್ಟಾರ್ಟ್ ಆಗಿದ್ದೆ ಯಾದವ ಸಮಾಜದಿಂದ. ನನ್ನನ್ನು ಯಾದವ ಸಮಾಜದಲ್ಲೇ ಮೊದಲನೇದಾಗಿ ರಾಜಕೀಯಕ್ಕೆ ಕರೆತಂತಿರೋದು. ಅವರ ಸಹಕಾರನೇ ನನಗೆ ಹೆಚ್ಚಿಗೆ ಇರೋದು. ನಾನಿವತ್ತು ಬಂಡಿಗೌಡ ರಾಜಣ್ಣ ಆಗಿರ್ಬೋದು, ಪ್ರಭಣ್ಣ ಆಗಿರ್ಬೋದು, ಜವನಪ್ಪರಾಗಿರ್ಬೋದು, ಅವ್ರ ಹೆಸರುಗಳು ಹೇಳ್ತಾ ಹೋದರೆ ಪ್ರತಿ ಹಳ್ಳಿಗೂ ಕೂಡ ನಾಲ್ಕು ನಾಲ್ಕು ಜನ ಕಾರ್ಯಕರ್ತರ ಲೀಡರ್ಗಳು ಹೆಸರು ಹೇಳ್ತೀನಿ ನಾನು. ಅಷ್ಟು ಬಾಂಧವ್ಯ ಇಟ್ಕೊಂಡಿರ್ತಕ್ಕಂಥದ್ದು ನಾವು ಯಾದವ ಸಮಾಜದ ಜೊತೆ. ಬೋವಿ ಸಮಾಜ, ಯಾದವ ಸಮಾಜ ಎರಡೂ ಕೂಡ ಒಂದೇ ಅನ್ನೋ ಭಾವನೆಯಲ್ಲಿ ನಾವು ಇರ್ತೀವಿ. ಅವ್ರನ್ನೂ ಕೂಡ ನಾವು ಯಾವುದೇ ಇವತ್ತಿನವರೆಗೂ ಕೂಡ ನಾವು ಯಾವುದೇ ಒಂದು ಮಾತು ಆಡಿರಲಿಲ್ಲ ಇವತ್ತಿನವರೆಗೂ. ಯಾಕೆ ಅಂದರೆ ನಮಗೆ ಮನಸ್ಸು ಸುಚ್ಚುವಂಥ ಒಂದು ಮಾತನ್ನು ಆಡಿದ್ದಾರೆ. ಯಾವುದೋ ಒಂದು ಅವರ ವೈಯಕ್ತಿಕ ವಿಚಾರದಲ್ಲಿ ಸಾಲ ಕೊಡಬೇಕೋ ತಗೋಬೇಕೋ ಅದು ನಮಗೆ ಬೇಡವಾದ ವಿಚಾರವಾಗಿತ್ತು. ಅವರು ಅವರವರ ಮಧ್ಯದಲ್ಲಿ ಘರ್ಷಣೆ ಆಗಂಥ ಸಂದರ್ಭದಲ್ಲಿ ಫೋನಲ್ಲಿ ಮಾತಾಡಬೇಕಾದ್ರೆ ಒಬ್ಬ ಒಟ್ಟನ್ನ ಕರ್ಕೊಂಬರ್ರಿ ಇಲ್ಲಿ, ಅವ್ರ ಮೇಲೆ ಕೇಸ್ ಹಾಕ್ಸ್ಬಿಟ್ಟು ಆ ಒಟ್ಟನ್ನು ಕರ್ಕೊಂಬರ್ರಿ, ಅವ್ರ ಮೇಲೆ ಕೇಸ್ ಹಾಕ್ಸ್ಬಿಟ್ಟು 50,000 ವಸೂಲಿ ಮಾಡೋಣ ನನ್ನ ಮಗನ ಅಂತ ಹಿಂಗೆ ಈ ಥರ ಅವಾಚ್ಯ ಶಬ್ದಗಳಿಂದ ಬೊಯ್ದು ನಿಂದನೆ ಮಾಡಿದ್ದಾರೆ. ಇವತ್ತು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಆ ಪಂಚಾಯತಿನಲ್ಲೂ ಕೂಡ ನಮ್ಮ ಸಮಾಜದವರು ಇದ್ದಾರೆ, ನಮ್ಮ ಸಮಾಜದ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಅವರ ಮತನೂ ಕೂಡ ತಗೊಂಡವರು ಅಧ್ಯಕ್ಷರಾಗಿದ್ದಾರೆ ಅನ್ನೋದು ಮರಿಬಾರ್ದು.
ಇಂಥ ಒಂದು ನಮ್ಮ ಆ ಸಮಾಜದವ್ರಿಗೂ ಕೂಡ ನಮಗೆ ಸಪೋರ್ಟ್ ಇದೆ. ನಾವು ಯಾವ ರೀತಿ ಗೌರವದಿಂದ ನಡ್ಕೋಬೇಕು, ಒಂದು ಸಮಾಜನ ನಾವು ಯಾವ ರೀತಿ ಹೇಳ್ಬೇಕು, ನಾವು ಹೇಳಿರ್ತಕ್ಕಂಥ ರೀತಿ ಏನು ಏನು ಕೇವಲ ತಿಳ್ಕೊಂಡ್ಬಿಟ್ಟಿದ್ದಾರೆ ಭೋವಿ ಸಮಾಜ ಅಂದ್ರೆ. ಒಟ್ರನ್ನ ಕರ್ಕೊಂಬ ಇಲ್ಲಿ ಅಂತಂದ್ರೆ ಎಷ್ಟು ಜನ ಒತ್ತೆಯಾಳುಗಳನ್ನ ಇವ್ರು ಇಟ್ಕೊಂಡಿದ್ದಾರೆ. ಒಟ್ರನ್ನ ಈ ರೀತಿ ಬಳಸ್ಕೊಂಡು ಎಲ್ಲರ ಮೇಲೆ ಅಟ್ರಾಸಿಟಿ ಕೇಸ್ ಹಾಸ್ಕೊಂಡು 50,000 ವಸೂಲು ಮಾಡ್ಕೊಂಡು ಎಷ್ಟು ಜನರ ಹತ್ರ ವಸೂಲು ಮಾಡಿ ಜೀವನ ಮಾಡ್ತಾ ಇದ್ದಾರೆ ಇವರು. ಒಟ್ರನ್ನ ಕರ್ಕೊಂಬ ಅಂತಂದ್ರೆ ಒಟ್ರು ಏನ್ ಕೇವಲ ಆಗ್ಬಿಟ್ರ? ಒಟ್ರಿಗೆ ಬೆಲೆ ಇಲ್ವಾ? ಮಾತಾಡ್ತಕ್ಕಂಥ ರೀತಿ ಯಾವ ರೀತಿ ಮಾತಾಡಬೇಕು ಆ ರೀತಿನಲ್ಲಿ ಮಾತಾಡಬೇಕು. ಓಪನ್ ಆಗಿ ಹೇಳ್ತಾರೆ, ಆ ಒಟ್ರನ್ನ ಕರ್ಕೊಂಬ ಇಲ್ಲಿ ಅವನ ಮೇಲೆ ಕೇಸ್ ಹಾಕ್ಸಿ 50,000 ವಸೂಲಿ ಮಾಡೋಣ ಅಂತ. ಹಂಗಾರೆ ನಮ್ಮ ಸಮಾಜ ಎಲ್ಲ ನಿಮ್ಗೆ ಅಡ ಬಿದ್ದಿದ್ಯಾ? ಎಲ್ಲ ನೀವು ಹೇಳ್ದಂಗೆಲ್ಲ ಕೇಳ್ಬಿಟ್ಟು ನೀವು ಹೇಳ್ದಂಗೆಲ್ಲ ಕೇಸ್ ಹಾಕ್ಸಿ ನೀವು ಕರೀತಕ್ಕೆಲ್ಲ ಬಂದ್ಬಿಟ್ಟು ನಿಮ್ಗೆ ಒತ್ತಾಳಾಗಿ ಇಟ್ಕೊಂಡಿದ್ದೀರ, ನಮ್ಮನ್ನ ಅಡ ಇಟ್ಕೊಂಡಿದ್ದೀರಾ? ಮಾತಾಡ್ಲಿಕ್ಕೆ ಒಂದು ಬೆಲೆ ಬೇಡವಾ? ಇವತ್ತು ಇವನು ಮಾತಾಡ್ತಕ್ಕಂಥ ವಿಚಾರ ಇಡೀ ರಾಜ್ಯಾದ್ಯಂತ ಹೋಗಿದೆ ನಮ್ಮ ಸಮಾಜಕ್ಕೆ. ರಾಜ್ಯಾದ್ಯಂತ ಇವತ್ತು Arsikere ತಾಲೂಕಿಂದ ಬೆಂಗಳೂರುವರೆಗೂ ಕೂಡ ನಮ್ಮ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಕಾರ್ಯದ ಸಂಚಾಲಕರುಗಳೆಲ್ಲ ನಮಗೆ ಒಂದು 100 ಫೋನ್ ಮಾಡಿದ್ದಾರೆ. ಈ ರೀತಿ ಒಂದು Arsikere ತಾಲೂಕಿಂದ ಒಂದು ಆಡಿಯೋ ಬಂದಿದೆಯಲ್ಲ, ನೀವೇನ್ ಮಾಡ್ತಾ ಇದ್ರಿ, ನೀವು ಸಮಾಜದವರಿಗೆ ಏನ್ ಮಾಡ್ತಾ ಇದ್ರಿ, ಭವಿಷ್ಯ ಸಮಾಜದವರಿಗೆ ಇವತ್ತಿನವರೆಗೂ ನಿಮ್ದೊಂದು ಪ್ರತಿಕ್ರಿಯೆ ಇಲ್ವಲ್ಲ, ನೀವೆಲ್ಲರೂ ಸೇರ್ಬಿಟ್ಟು ನೀವು ಸಮಾಜನ ಬೇರೆ ಸಮಾಜದವ್ರಿಗೆ ಅಡೆ ಇಟ್ಟಿದ್ದೀರಾ, ಹಾಗಾದ್ರೆ ನೀವು ಹೆಂಗೆಲ್ಲ ಅಟ್ರಾಸಿಟಿ ಕೇಸ್ ಹಾಕ್ಸ್ಕೊಂಡೆ ಜೀವನ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಅವಮಾನ ಆಗಿದೆ, ಇವತ್ತು ರಾಜ್ಯಾದ್ಯಂತ ಅವಮಾನ ಆಗಿದೆ ಈ ಒಂದು ಪ್ರಶ್ನೆಯಿಂದ. ಏನೋ ಬೇರೆ ರೀತಿಯಲ್ಲಿ ಮಾತಾಡಿದ್ರೆ ಓಕೆ, ಇವತ್ತು ಮಾತಾಡ್ತಕ್ಕಂಥ ವಿಚಾರ ಅಟ್ರಾಸಿಟಿ ಕೇಸ್ ಹಾಕ್ಸಿ 50,000 ವಸೂಲು ಮಾಡೋಣ ಅಂತ ಹೇಳಿರ್ತಕ್ಕಂಥ ವಿಚಾರ ಹಾಗಿದ್ರೆ ನಮ್ಮ ಸಮಾಜದವ್ರನ್ನ ನೀನು ಇಟ್ಕೊಂಡು ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡಿ, ಕೆಟ್ಟದ್ದಾಗಿ ಕೀಳಾಗಿ ಮಾತಾಡಿ, ಒಡ್ಡ ಅಂತ ಬಳಸಿ ಒಡ್ಡನ್ನ ಕರ್ಕೊಂಡೋಗಿ ನೀವು ಎಷ್ಟು ಜನ ಮನೆ ಹಾಳು ಮಾಡಿದ್ರೆ ನೀವು. ಹಾಗಾದ್ರೆ ನಮ್ಮನ್ನ ಬರೀ ಅಟ್ರಾಸಿಟಿ ಕೇಸ್ ಹಾಕ್ಸಕ್ಕೆ ಮಾತ್ರ ಇಟ್ಕೊಂಡಿದ್ರಾ? ನಾವು ಹಂಗಾದ್ರೆ ಬೇರೆ ಇನ್ಯಾವುದಕ್ಕೂ ನಾಲಾಯಕ ಒಟ್ಟರು? ನಾವು ಭೋವಿಗಳು ಅಂದ್ರೆ ಬೇರೆ ಎಲ್ಲದಕ್ಕೂ ನಾಲಾಯಕ, ನಿಮ್ಗೆ ಅಟ್ರಾಸಿಟಿ ಕೇಸ್ ಹಾಕ್ಸಕ್ಕೆ ಮಾತ್ರ ಇದೀವಾ? ಇವತ್ತಿನವರೆಗೂ ಒಂದೇ ಒಂದು ಉದಾಹರಣೆ ಇಲ್ಲ. ನಾವು SC ಸಮಾಜದಲ್ಲಿ ಹುಟ್ಟಿದೀವಿ, SC ಸಮಾಜದಲ್ಲಿ ಹುಟ್ಟಿದೀವಿ ಅಂತೇಳಿ ಸಿಕ್ಕ ಸಿಕ್ಕವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವಂಥ ಸಮಾಜ ನಮ್ದಲ್ಲ. ಕಷ್ಟಪಟ್ಟು ದುಡಿದು ಜೀವನ ಮಾಡತಕ್ಕಂಥ ಸಮಾಜ ನಮ್ದು. ಇವತ್ತವರೆಗೂ ಕೂಡ ಶುಂಠಿ ಕೆಲಸ ಆಗಿರ್ಬೋದು, ಬಂಡೆ ಕೆಲಸ ಆಗಿರ್ಬೋದು, ಮಣ್ಣು ಕೆಲಸ ಆಗಿರ್ಬೋದು ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ಇವತ್ತು ಅಯ್ಯೇ ಭೋವಿ ಜನನೇ ಹೋಗಿ ಮಾಡಬೇಕು. ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ದುಡಿದು ಜೀವನ ಮಾಡ್ತಾ ಇದಾರೆ. ಇನ್ನು ಇಂಥ ಹಲ್ಕ ಕೆಲಸಗಳು ನಮ್ಮವ್ರು ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ. ಅಂತ ಹಲ್ಕ ಕೆಲಸ ಮಾಡೋದಾಗಿದ್ರೆ ಇವತ್ತು ನಮ್ಮ ಸಮಾಜದವರು ಇಲ್ಲಿ Arsikere ತಾಲೂಕಲ್ಲಿ ತಲೆ ಎತ್ಕೊಂಡು ತಿರುಗಾಡಕ್ಕೆ ಆಗ್ತಾ ಇರಲಿಲ್ಲ. ಒಂದೇ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ ಅದು ತೋರಿಸಿ ನಮ್ಮ ಭೋವಿ ಸಮಾಜದವ್ರು ಯಾರಾದ್ರೂ ಮಾಡಿದ್ರೆ. ಯಾಕೆ ನಮ್ಮ ಸಮಾಜದವ್ರನ್ನ ಮುಂದಿಟ್ಕೊಂಡು ಜೀವನ ಮಾಡ್ತೀರಾ? ನಮ್ಮ ಸಮಾಜದವ್ರನ್ನ ನೀವು ಮುಂದಿಟ್ಕೊಂಡು ಯಾಕೆ ನೀವು ಬೇರೆ ಸಮಾಜದ ಮೇಲೆ ಗರ್ಜನೆ ಮಾಡ್ತೀರಾ? ನಿಮ್ಮ ವೈಯಕ್ತಿಕ ಇದ್ರೆ ನೀವು ತೀರಿಸ್ಕೊಳ್ಳಿ. ನಮ್ಮ ಸಮಾಜದ ಮುಂದಿಟ್ಕೊಂಡು ನೀವು ತೀರಿಸ್ಕೊಳ್ಳೋಂಥ, ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ನಮ್ಮ ಸಮಾಜದವ್ರ ಪದ ಯಾಕೆ ಬಳಸಿದ್ರಿ ನೀವು? ಅದರಲ್ಲೂ ಏಕವಚನದಲ್ಲಿ ಒಡ್ಡ ಅಂತ ಕರೆದಿದ್ರಿ. ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾವುದೇ ಮುಲಾಜಿಲ್ಲ. ನಮಗೆ ರಾಜ್ಯಾದ್ಯಂತ ಕರೆ ಬಂದಿದೆ, ರಾಜ್ಯಾಧ್ಯಕ್ಷರಿಗೂ ಕೂಡ ನಮಗೆ ಕರೆ ಬಂದಿದೆ, ನೀವೇನು ಕ್ರಮ ಕೈಗೊಳ್ತಾ ಇಲ್ಲ ಅಂತ. ಹಾಗಾಗಿ ಇವೆಲ್ಲ ಮಾಡಿರ್ತಕ್ಕಂಥ ವಿಚಾರದಲ್ಲಿ ನಮಗೆ ನಾವು ಉಗ್ರವಾಗಿ ಖಂಡಿಸ್ತೀವಿ ಈ ವಿಚಾರನ. ಇವರೊಬ್ಬರೇ ಅಲ್ಲ, ಇನ್ನು ನೆಕ್ಸ್ಟ್ ಕೂಡ ಈ ರೀತಿ ಆದರೆ ಆಗಬಾರ್ದು ಅಂತೇಳಿ ನಾವು ಈ ತೀರ್ಮಾನ ತಗೊಂಡಿದ್ದೀವಿ. ಯಾಕೆಂದ್ರೆ ಕೆಲವು ವಿಚಾರಗಳಲ್ಲಿ ನಾವು ಕೂಡ ಏನೋ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವು ಮಾತುಗಳು ಬಂದಿರ್ತವೆ, ಬೋವಿ ಬಡ್ಡ ಅನ್ನೋ ಸಂದರ್ಭ. ಆದರೆ ಇದು ಅಂತ ಪದ ಬಳಕೆ ಅಲ್ಲ. ಅಟ್ರಾಸಿಟಿ ಹಾಕ್ಸಿ ಆದ್ಮೇಲೆ 5,000 50,000 ವಸೂಲು ಮಾಡಿಲ್ಲ ಅಂತ ಬಂದಿರತಕ್ಕಂಥ ವಿಚಾರ. ಏನು ನಮ್ಮನ್ನು ಅಡ ಇಟ್ಕೊಂಡು ನಮ್ಮ ಸಮಾಜನ ಬರೀ ಅಟ್ರಾಸಿಟಿ ಹಾಕ್ಸ್ಕೊಂಡು ಅವ್ರನ್ನ ಇವ್ರನ್ನ ನಿಮ್ಮ ಜೊತೆಲಿ ಯಾರನ್ನ ಒಬ್ಬರನ್ನ ಇಬ್ಬರನ್ನ ಕುಡಿಸಿಬಿಟ್ಟು ತಿನ್ನಿಸ್ಬಿಟ್ಟು ಇಟ್ಕೊಂಡ್ಬಿಟ್ಟು ಅವ್ರು ತೋರಿಸಿ ನೀವು ದೌರ್ಜನ್ಯ ಮಾಡಿ ದುಡ್ಡು ವಸೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರಿ ಅನ್ನೋದು ಆಯ್ತು ನಮಗೆ. ನೀವು ಇವತ್ತು ಹೇಳ್ತಕ್ಕಂಥ ಪದ ನಿಮ್ಮ ಜೊತೆ ಯಾರೋ ಒಬ್ಬರನ್ನ ಪಾಪದವ್ರನ್ನ ಇಟ್ಕೊಂಡು ಇವ್ನ ಇಟ್ಕೊಂಡು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತೇಳಿ ಎಷ್ಟು ಜನ ಹತ್ರ ನೀವು ವಸೂಲಿ ಮಾಡಿದಿರ, ಅದು ಬೇಕಾಗಿದೆ ನಮ್ಗೆ ಇವತ್ತು. ಹಾಗಾಗಿ ನೀನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ ಕೂಡ ನೀನು ನಾಲಾಯಕ ಅಂತ ನಾನು ಹೇಳ್ತೀನಿ. ನನಗಿರತಕ್ಕಂಥ ಯಾದವ ಸಮಾಜದ ಬಗ್ಗೆ ಕಾಳಜಿ, ನನಗಿರ್ತಕ್ಕಂಥ ಕಾಳಜಿ ಯಾರಿಗೂ ಇಲ್ಲ. ಇವತ್ತು ನಾನು ಯಾದವ ಸಮಾಜದವ್ರನ್ನ ಯಾರೂ ಪ್ರಶ್ನೆನೂ ಕೂಡ ಮಾಡೋದಿಲ್ಲ. ಅಂಥ ವ್ಯಕ್ತಿ ಇವತ್ತವರೆಗೂ ಕೂಡ ನಮ್ಮ ಸಮಾಜದ ಬಗ್ಗೆ ಯಾರೂ ಮಾತಾಡಿಲ್ಲ. ಇದು ನಮಗೆ ಅವರಿಗೆ ಇರ್ತಕ್ಕಂಥ ಬಾಂಧವ್ಯ ಪ್ರೀತಿ ಬಹಳ ಅಪಾರ ಇದೆ. ನಮ್ಮ ಬಂಡಿಗೌಡ ರಾಜಣ್ಣ ಆಗಿರ್ಬೋದು, ಒಂದೇ ತಾಯಿ ಮಕ್ಕಳಿದ್ದಂಗಿದ್ದೀವಿ ನಾವು, ಇವತ್ತವರೆಗೂ ಅಂತ ಒಂದು ಮಾತು ಹೇಳಿಲ್ಲ. ಹಲವಾರು ಇದ್ದಾರೆ ಲೀಡರ್ಗಳು, ಜವನಪ್ಪರು ಇದ್ದಾರೆ, ಅಜ್ಜಪ್ಪರು ಇದ್ದಾರೆ, ನಮ್ಮ Arsikere ಯಾದವ ಸಮಾಜ ಅಧ್ಯಕ್ಷರಿದ್ದಾರೆ, ಪ್ರಭಣ್ಣವ್ರು ಇದ್ದಾರೆ, ಇನ್ನೂ ಹಲವಾರು ಜನ, ಪ್ರತಿ ಹಳ್ಳಿಗೂ 4 ಜನ ಹೆಸರು ಹೇಳ್ತೀನಿ ನಾನು. ಅಂತ ಸಮಾಜದಲ್ಲಿ ಹುಟ್ಟಿ, ಅಂತ ಗೌರವ ಸಮಾಜದಲ್ಲಿ ಹುಟ್ಟಿ ನೀನಿಂತ ಅವಹೇಳನಕಾರಿ ಅರ್ಥ ಮಾತಾಡ್ತೀಯ ಅಂತಂದ್ರೆ ನಿನ್ಗೆ ನಾಚಿಕೆ ಆಗ್ಬೇಕು. ಮೊದಲು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟರು ಕೂಡ ನಾವು ಈ ವಿಚಾರದಲ್ಲಿ ಸುಮ್ಮನಾಗೋದಿಲ್ಲ, ಉಗ್ರವಾಗಿ ಖಂಡಿಸ್ತೀವಿ. ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಬೇಕು, ಕಾನೂನು ಹೋರಾಟ ನಡೆಯುತ್ತೆ, ಕಾನೂನು ಹೋರಾಟ ಮಾಡಬೇಕು. ದಯಮಾಡಿ ಪೊಲೀಸ್ ಇಲಾಖೆಯವರು ಈ ಒಂದು ಹೇಳಿಕೆಯನ್ನು ತಗೊಂಡು ಅದನ್ನ ನಾವು ಈಗ ಪ್ರೆಸ್ ಮೀಟ್ ಮುಗಿದ ತಕ್ಷಣನೇ ಕಂಪ್ಲೇಂಟ್ ಕೊಡ್ತೀವಿ. ಆ ಕಂಪ್ಲೇಂಟ್ ಅನ್ನು ತಗೊಂಡು ದಯಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಇಲಾಖೆ ಕೂಡ ನಮ್ಮ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹೀಗೇನೆ ಮುಂದುವರೆದ್ರೆ ಮತ್ತೆ ಇದು ಇನ್ಯಾವುದೇ ಸಮಾಜ ಆಗಿರ್ಬೋದು, ನಮ್ಮ ಸಮಾಜದವರ ಮೇಲೆ ಇನ್ನೇ ಇದೇ ರೀತಿ ಏನಾದರೂ ಮುಂದುವರೆದ್ರೆ ನಾವು ಖಂಡಿತ ಸುಮ್ಮನೆ ಇರೋದಿಲ್ಲ. ಇವತ್ತು ನಾವು ಮೌನಯುತವಾಗಿ ಬಂದು ಪ್ರತಿಭಟನೆ ಕೂಡ ಮಾಡ್ತಾ ಇಲ್ಲ. ಏನು ಮೌಖಿಕವಾಗಿ ಸಮಾಧಾನವಾಗಿ ನಮ್ಮ ಸಮಾಜದವರು ಇವತ್ತು ಬಂದು ಮೊದಲನೇ ಪ್ರಶ್ನೆ ಆಗಿರೋದ್ರಿಂದ, ಇದು ಮೊದಲನೇ ಬಾರಿ ಆಗಿರೋದ್ರಿಂದ ನಾವು ಮೌಖಿಕವಾಗಿ ಸಮಾಧಾನವಾಗಿ ಉತ್ತರ ಕೊಡೋಣ ಅಂತ ಉತ್ತರ ಕೊಡ್ತಾ ಇದೀವಿ ಇವತ್ತು ಪೇಪರ್ ಮುಖಾಂತರ, ಮೀಡಿಯಾ ಮುಖಾಂತರ. ನಾವು ಬೇಕಾದಷ್ಟು ನಮ್ಮ ಹತ್ರನೂ ಮೊಬೈಲ್ಗಳಿದ್ದಾವೆ, ಕೂತಲ್ಲೇ ಕೂತಲ್ಲೇ ಮೀಡಿಯಾದಲ್ಲಿ ಬೇಕಾದ ರೀತಿಯಾಗಿ ನಾವು ಸ್ಟೇಟ್ಮೆಂಟ್ ಕೊಟ್ಟು ಮೀಡಿಯಾನ ಹರಿಬಿಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅಂತ ಹಲ್ಕ ಕೆಲಸ ನಾವು ಮಾಡಲ್ಲ. ನೀವು ಮಾಡ್ತಾ ಇದ್ರಿ, ನಾವು ನೋಡ್ತಾ ಇದೀವಿ. ಬೇಡವಾದ ವಿಚಾರಗಳನ್ನೆಲ್ಲ ನೀವು ಕೈ ತಗೊಂತೀರಿ. ನನ್ನ ವೈಯಕ್ತಿಕವಾದಂಥ ವಿಚಾರ ನಾನು ಕೈ ತಗೋಬೇಕಂದ್ರೆ ನನಗೆ ಮಾತ್ರ ನೋವಾಗಿರ್ಬೇಕು. ನೀವು ಮಾಡ್ತಾ ಇದ್ರಿ ಇವತ್ತು ಎಲ್ಲದನ್ನು ರಾಜಕೀಯಕ್ಕೆ ತಂದು ಬಳಸ್ತಾ ಇದ್ರಿ, ಎಲ್ಲ ಮ್ಯಾಟರ್ನು ರಾಜಕೀಯಕ್ಕೆ ತಂದು ಬಳಸ್ತಾ ಇದ್ರಿ. ಇದನ್ನ ಮಾಡಬೇಡಿ. ನಿಮ್ಮ ವೈಯಕ್ತಿಕವಾಗಿ ಏನಾದರೂ ನೋವಾಗಿದ್ರೆ ಮಾತ್ರ ನೀವು ಅದನ್ನು ಹೊರಗೆ ತಗೊಂಬರ್ರಿ. ಇವತ್ತು ಹೇಳ್ತೀರಿ, ಶಾಸಕರದ್ದು ಕೂಡ ಹೇಳ್ತೀರಿ, ನಾನು ಕೆಲವು ಸಂದರ್ಭದಲ್ಲಿ ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ಕೆಲವು ವಿಚಾರ ಮಾತಾಡಬೇಕಾಗುತ್ತೆ. ನೀವೇ ಮಾತಾಡಿರ್ತಕ್ಕಂಥ ಮಾತುಗಳನ್ನ ನಾವು ಕಿವಿಯಲ್ಲಿ ಕೇಳಿರೋದ್ರಿಂದ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿರೋದ್ರಿಂದ. ದಲಿತರ ಬಗ್ಗೆ ಮಾತಾಡಿದ್ರಿ ಮೊನ್ನೆ ವಿಡಿಯೋದಲ್ಲಿ ಬಿಟ್ಟಿದ್ರಿ, ದಲಿತರಿಗೆ ಏನು ಮಾಡಿದ್ರಿ ಅಂತ. ನಾನು ಒಬ್ಬ ದಲಿತ ಇದ್ದೀನಿ. ಶಾಸಕರು ಏನೇನು ಮಾಡಿದ್ದಾರೆ ನಾನು ಹೇಳ್ತೀನಿ, ನೀನು ಬರ್ತೀಯ ಎದುರಿಗೆ ನಮ್ಮೆದುರಿಗೆ? ನಾವು ಬೋವಿ ಸಮಾಜದವರು ಕೂಡ ದಲಿತರೇ ಇದ್ದೀವಿ.
ಶಾಸಕರು ಏನ್ ಮಾಡಿದ್ದಾರೆ ನಮಗೆ ನಮ್ಮ ಸಮಾಜಕ್ಕೆ ಅಂತ ನಾನು ಹೇಳ್ತೀನಿ, ಏನ್ ಮಾಡಿಲ್ಲ ಅನ್ನೋದು ನೀನು ತೋರಿಸ್ತೀಯಾ? ಯಾಕೆ ನಿನಗೆ ಬೇರೆ ಪ್ರಶ್ನೆ ಯಾಕೆ? ದಲಿತರು ಯಾಕೆ ನಿಮ್ದು ಎಷ್ಟಿದೆ ಅಷ್ಟು ನೋಡಿ. ದಲಿತರು ನಿನ್ನ ಹತ್ರ ಯಾರು ಬಂದು ದುಡ್ಡು ಕೊಟ್ಟಿದ್ದಾರೆ? ನನಗೆ ಅನ್ಯಾಯ ಆಗಿದೆ, ಶಾಸಕರಿಂದ ಅನ್ಯಾಯ ಆಗಿದೆ, ಸಂತೋಷರಿಂದ ಅನ್ಯಾಯ ಆಗಿದೆ, ಇನ್ನೊಬ್ಬ JDS ಅನ್ಯಾಯ ಆಗಿದೆ ಅಂತ ನಿನ್ನ ಹತ್ರ ಯಾರಾದ್ರೂ ಬಂದು ದುಡ್ಡು ಕೊಟ್ಟಿದ್ದಾರಾ? ನಿನ್ನ ಮೂಲ ಅಷ್ಟು ನೋಡ್ಕೋಬೇಕು. ಬೇರೆ ನೀನು ದಲಿತರ ಬಗ್ಗೆ ಪ್ರಶ್ನೆ ಮಾಡ್ತೀಯಲ್ಲ, ಅವ್ರಿಗೆ ಆ ಅಧಿಕಾರ ಕೊಟ್ಟಾರ, ಇವ್ರಿಗೆ ಇದು ಕೊಟ್ಟಾರ, ಅದು ಅವ್ರಿಗೆ ಗೊತ್ತಿದೆ, ದಲಿತರಿಗೆ ಗೊತ್ತಿದೆ. ಯಾರು ಯಾವ ಅಧಿಕಾರ ತರಬೇಕು, ಯಾರ್ಯಾರು ಏನೇನು ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ಕೊಂತಾರೆ. ನಿನಗೆ ಯಾಕಪ್ಪ? ನಿನ್ನ ಹತ್ರ ಬಂದು ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ವಿಡಿಯೋ ಮಾಡ್ಕ, ನೋಡಪ್ಪ ಇಂಥವ್ರು ಇಂಥ ಪ್ರಶ್ನೆ ಕೇಳ್ತಾ ಇದಾರೆ ಅಂತ. ಯಾರು ನೀನೇನು ತಾಲೂಕಿಗೆ? ನಿನ್ನ ಹತ್ರ ಏನು ಪರಿಹಾರ ಆಗುತ್ತೆ ನಿನ್ನ ಹತ್ರ ಬಂದು ಉಳ್ಕೊಳ್ಳಿಕ್ಕೆ, ನಿನ್ನ ಹತ್ರ ಸಮಸ್ಯೆ ಬಂದು ಹೇಳ್ಕೊಳ್ಳಿಕ್ಕೆ? ಈ ತಾಲೂಕಿಗೆ ನೀನೇನು? ಯಾವ ಅಧಿಕಾರಿನ ನೀನು? ಯಾರು ಸರ್ಕಾರಿ ನೌಕರ, ಯಾವ ತಾಲೂಕು ಮಟ್ಟದ ಅಧಿಕಾರಿನ, ಇಲ್ಲ ರಾಜಕಾರಣಿನ, MLAನ, MPನ, ಏನು CM PM ನೀನು? ನಿಂದೆಷ್ಟಿದೆ ಅಷ್ಟು ಮಾತ್ರ ತಿಳ್ಕೊಬೇಕಷ್ಟೇ. ನಿನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ, ನೀನು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನಿನ್ನ ಸಮಸ್ಯೆ ಇದ್ರೆ ಹೇಳ್ತೇನೆ ನಾನು, ಬೇಡಲ್ಲ. ದಲಿತರಿಗೆ ಅದು ಇದು, ನಾವು ದಲಿತರನ್ನ, ನಾವು ಬೋವಿ ಸಮಾಜದವರು ದಲಿತರಂತ ಗೊತ್ತಿತ್ತು, ನೀನು ಒಡ್ಡ ಅಂತ ಪದ ಬಳಸಿದ್ಯಾ? ಆ ದಲಿತರ ಬಗ್ಗೆ ಮಾತಾಡೋ ನಿನಗೇನು ನೈತಿಕತೆ ಇದೆ? ಹೆಂಗೆ ಹೇಳ್ದೆ ನೀನು ಒಡ್ಡ? ನಾನು ಈ ವಿಚಾರದಲ್ಲಿ ಈಗ ನಮ್ಮ ಸಮಾಜದ ಪರವಾಗಿ ನಾನು ಇಷ್ಟು ಹೇಳ್ತಾ ಇದ್ದೀನಿ. ನೀನು ಮುಂದೆ ಮತ್ತೆ ಇದು ಮುಂದುವರಿಸ್ದಂಗೆ ಅದನ್ನ ಸ್ಟಾಪ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ, ಅವನ ವಿರುದ್ಧ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಕಾನೂನು ಕ್ರಮ ಕೈಗೊಳ್ಳಬೇಕು. ನಮ್ಮ ಸಮಾಜದಲ್ಲಿ ಎಲ್ಲರೂ ಬಂದಿದ್ದಾರೆ ಇವತ್ತು ನೂರಾರು ಜನ. ಆ ದೂರು ದಾಖಲಿಸ್ತೀವಿ, ಆ ದೂರನ್ನ ದಾಖಲಿಸ್ಕೊಂಡು ಅವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇವೆಲ್ಲ ಅವಾಚ್ಯ ಶಬ್ದಗಳನ್ನು ಮಾತಾಡಬಾರ್ದು. ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಮತ್ತೆ ಬುದ್ಧಿ ಕಲಿಸೋದಂತೂ 100% ಗ್ಯಾರಂಟಿ. ಯಾರು ಈ ಸರಿ ಮುಲಾಜಿದ್ದಾರೆ, ಯಾರು ಒಬ್ಬರಿಗೆ ಬುದ್ಧಿ ಕಲಿಸಿದ್ರೆ ಇದೆಲ್ಲ ಸರಿ ಹೋಗುತ್ತೆ ಅಂತ. ಏನ್ ದಲಿತರು ನಾವೆಲ್ಲ ಏನು ಅವ್ರಿಗೆ ನರಾವಿದ್ದೀವ? ಯಾವ ರೀತಿ ಮಾತಾಡ್ಬೇಕು ಅಂತ ಒಬ್ಬ ಕಾಮನ್ ಸೆನ್ಸ್ ಇಲ್ವಾ ಅವ್ರಿಗೆ? ಏನಕ್ಕೆ ಅಧ್ಯಕ್ಷ ಆಗಬೇಕು? ಜಾತಿಯತೆ ಇದ್ದರೆ ಜಾತಿ ಇದ್ದರೆ ತಾನೇ ಅವ್ರು ಅಧ್ಯಕ್ಷ ಆಗಿರೋದು. ಸುಮ್ಮನೆ ಅಧ್ಯಕ್ಷಕ್ಕೆ ಆಗಕ್ಕಾಗುತ್ತಾ? ಏಕಾಕಿ ಈ ಥರ ಎಲ್ಲ ಇರಬಾರ್ದು. ಇನ್ನು ನಾವು ಹೋಗ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀವಿ. ಕಂಪ್ಲೇಂಟ್ ಮಾಡ್ಬಿಟ್ಟು ಅವ್ರ ವಿರುದ್ಧ ಮೊಕದ್ದಮೆ ಹೂಡೇ ಕೊಡ್ತೀವಿ. ಇವತ್ತು ವಡ್ಡ ಅಂತ ಹೇಳಿದ ಅವನು, ಆ ವಡ್ಡ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಇವತ್ತು ಏನು ಅಂತ ತೋರಿಸ್ಬೇಕು ಒಬ್ಬರಿಗಾದ್ರೂ ಅಂತ ನಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ. ಇದು ಹಿಂಗೆ ಮುಂದುವರಿಯಕ್ಕೆ ನಾವು ಬಿಡೋದಿಲ್ಲ, ಇದನ್ನ ಖಂಡಿಸ್ತೀವಿ. ಇವತ್ತು ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರು ಉಗ್ರವಾದ ಪ್ರತಿಭಟನೆ ಮಾಡೇ ಮಾಡ್ತೀವಿ ಮುಂದಿನ ದಿನದಲ್ಲಿ ಅಂತ ಹೇಳಿ ನಮಗೆ ಮುಂದಿಸ್ತೀವಿ.
ಆಗ್ತೀನಿ ಅಂತ ರಾಜಾರೋಷವಾಗಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂದರೆ ಇದಕ್ಕಿಂತ ಏನಾದ ಮಾತು ಬೇರೊಂದಿಲ್ಲ. ಅಜ್ಜಪ್ಪ ಬಿನ್ ಪಾಪಣ್ಣ ಉರ್ಫ್ ಮಾಳಪ್ಪ ಎಂಬ ವ್ಯಕ್ತಿ ಒಬ್ಬನ ಅವರು ವೈಯಕ್ತಿಕ ವಿಚಾರಕ್ಕಾಗಿ ಯಾವುದೋ ಒಂದು ವಿಚಾರಕ್ಕೆ ಹಣಕಾಸಿನ ವ್ಯವಸ್ಥೆ ಸಾವಿರ ಇರ್ತದೆ ಅವ್ರಿಗೆ. ಅವರು ಒಂದೇ ರಾಜಾರೋಷವಾಗಿ ಕರೀತಾರೆ, ಏ ಕರೆಯಲ್ಲಿ ಸುಮ್ಮನೆ ಒಬ್ಬೊಬ್ಬರು ಒಡ್ಡಿನ ಕರೆಯಲ್ಲಿ 50,000 ರೂಪಾಯಿ ಕೇಸ್ ಹಾಕ್ಬಿಟ್ಟು 50,000 ವಸೂಲಿ ಮಾಡ್ತೀನಿ ಅಂತೇಳಿ ರಾಜಾರೋಷವಾಗಿ ಹೇಳ್ತಾರೆ. ಅಂದರೆ ಇದಕ್ಕಿಂತ ನಮ್ಮ ಗೋವಾ ಜನತೆಗೆ ಹೀನಾಯವಾದ ಒಂದು ಇದು ಪರಿಸ್ಥಿತಿ ಇಲ್ಲ. ಆದರೆ ಇವರು ಯಾವ ರೀತಿ ಈ ಮಾತನ್ನು ಹೇಳಿದಾರೆ ಅಂತೇಳಿ ಅರ್ಥ ಆಗ್ತಿಲ್ಲ. ಆದರೆ ಯಾವ ಮಟ್ಟಕ್ಕೆ ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾ ಇರೋದು, ಯಾರ ಮನೆಯಿಂದ ದುಡ್ಡು ಕೊಟ್ಟು ನಮ್ಮನ್ನು ಸಾಕ್ತಾ ಇಲ್ಲ ಅವನುವೇ.
ಕಷ್ಟಪಟ್ಟು ದುಡಿತಾ ಇದೀವಿ, ನಮ್ಮ ಕೆಲಸ ನಾವು ಮಾಡ್ಕೊಂತ ಇದೀವಿ, ನಾವು ದುಡಿತಾ ಇದೀವಿ, ತಿಂತಾ ಇದೀವಿ. ಇವರು ಇಷ್ಟೊಂದು ಪಬ್ಲಿಕ್ನಲ್ಲಿ ಹೇಳ್ತಾರೆ ಅಂತಂದ್ರೆ ಇನ್ನು ಯಾವ ಮಟ್ಟಕ್ಕೆ ನಮ್ಮನ್ನು ತಿಳ್ಕೊಂಡಿದ್ರೆ ಯೋಚನೆ ಮಾಡಿ. ಹಾಗಾಗಿ ಇಂಥ ಒಬ್ಬ ವ್ಯಕ್ತಿನ ಕರೆಸಿ ನಮ್ಮ ಪೊಲೀಸ್ ಇಲಾಖೆ ಕಾನೂನು ರೀತಿ ಕ್ರಮ ಕೈಗೊಂಡು ಇವ್ರಿಗೆ ಉಗ್ರವಾದ ನಾವು ಹೋರಾಟ ಮಾಡ್ತೀವಿ ಇನ್ನು ಮುಂದೆ. ಅಲ್ಲಿ ಇವರು ಅಂದಿರೋ ಮಾತಿಗೆ ಪ್ರತಿಫಲ ಸಿಗಲೇಬೇಕು ಅಂತ ನಾನು.
ಪೂರ್ತಿ ಕಳಿಸ್ತೀವಿ. ಯಾರಾದ್ರೂ ಕಟ್ಟಾದ್ರೆ ನಮ್ಮ ಜವಾಬ್ದಾರಿ ಅಲ್ಲ.
ಹಂಗೆ ಹಂಗೆ ಇರು.